ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿ, sharadeeya navaratri ಯಾವಾಗ ಪ್ರಾರಂಭ ಮತ್ತು ಇದು ಯಾವಾಗ ಅಂತ್ಯ ಆಗುತ್ತೆ, ಪ್ರಮುಖ ದಿನಾಂಕಗಳು ಏನೇನು, durgastami ಯಾವಾಗಿರುತ್ತೆ, ಅದನ್ನೆಲ್ಲ ನೋಡೋಣಂತೆ ಈ ವಿಡಿಯೋದಲ್ಲಿ. ನವರಾತ್ರಿನ ನೋಡ್ರಿ, sharadeeya navaratri ಅಂತ ಕರೀತಾರೆ ಮತ್ತು ಆಶ್ವಯುಜ ನವರಾತ್ರಿ ಅಂತ ಕೂಡ ಕರೀತಾರೆ. ಇದನ್ನು ನೋಡ್ರಿ, ಪೂರ್ವ ಮತ್ತು ಉತ್ತರ ಭಾರತದಾದ್ಯಂತ ಎಲ್ಲ ಕಡೆ ಇದನ್ನು ಆಚರಣೆಯನ್ನು ಮಾಡ್ತಾರೆ ನೋಡ್ರಿ. ಈ ಹಬ್ಬ ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಒಂದು ಒಂಬತ್ತು ರಾತ್ರಿಗಳ ಯುದ್ಧವನ್ನು ಇದು ಸಂಕೇತಿಸುತ್ತೆ. ಹತ್ತನೇ ದಿನದಂದು ನೋಡ್ರಿ ಒಳ್ಳೆಯದಕ್ಕೆ ವಿಜಯ ಅಂತಂದು ವಿಜಯದಶಮಿಯನ್ನು ಆಚರಣೆ ಮಾಡುವಂಥದ್ದು. ಈ ಅವಧಿಯೊಳಗೆ ತಾಯಿ ದುರ್ಗಾದೇವಿಯನ್ನು ಶಕ್ತಿ ಮತ್ತು ಬುದ್ಧಿವಂತಿಕೆ ದೇವತೆಯಾಗಿ ಪೂಜೆಯನ್ನು ಮಾಡಲಾಗತ್ತೆ ನೋಡ್ರಿ ಒಂಬತ್ತು ದಿವಸಗಳ ಕಾಲ. ನಂತರ ನೋಡ್ರಿ, ಇದು ಯಾವಾಗ ಪ್ರಾರಂಭ ಏನು ಮತ್ತು ಘಟಸ್ಥಾಪನೆ ಯಾವಾಗ ಅದನ್ನೆಲ್ಲ ನೋಡೋಣಂತೆ. ಯಾವ್ಯಾವ ದಿವಸ ಯಾವ್ಯಾವ ದೇವರ ಒಂದು ಪೂಜೆ ಬರುತ್ತೆ ಅದನ್ನು ಕೊನೆಯಲ್ಲಿ ನೋಡ್ರಿ, ಮತ್ತು ಸ್ಕ್ರೀನ್ಶಾಟನ್ನು ಕೂಡ ಹಾಕಿರ್ತೀನಿ, ನೋಡ್ಕೊಳ್ರಿ. ಮೊದಲು ನೋಡ್ರಿ, ನವರಾತ್ರಿಯ ಒಂದು ಧಾರ್ಮಿಕ ಮಹತ್ವ ಏನಪ್ಪ ಅಂತ ನೋಡೋದಾದರೆ, ಪುರಾಣಗಳ ಪ್ರಕಾರ ನೋಡ್ರಿ ವಿವಿಧ ಕಥೆಗಳು ನವರಾತ್ರಿಯ ಮೂಲವನ್ನು ವಿವರಿಸ್ತವ. ಮತ್ತು ಒಂದು ಕಥೆ ಏನಪ್ಪ ಅಂದ್ರೆ ರಾಜ ರಾಕ್ಷಸರ ರಾಜ ಮಹಿಷಾಸುರನ ಬಗ್ಗೆ ಹೇಳುತ್ತೆ. ಆತನ ನೋಡ್ರಿ ಸ್ವರ್ಗದಲ್ಲಿ ದೇವರುಗಳ ವಿರುದ್ಧ ಯುದ್ಧ ಮಾಡಿ ಅದರ ಒಂದು ಪ್ರತಿಕ್ರಿಯೆಯಾಗಿ ಶಿವ, ಬ್ರಹ್ಮ ಮತ್ತು ವಿಷ್ಣುವಿನ ತ್ರಿಮೂರ್ತಿಗಳು ಸೇರಿದಂತೆ ಎಲ್ಲ ದೇವರು ತಮ್ಮ ದೈವಿಕ ಶಕ್ತಿಗಳನ್ನು ಒಟ್ಟುಗೂಡಿಸಿ ಶಕ್ತಿ ಮತ್ತು ಶಕ್ತಿಯ ಸಾಕಾರವಾದ ದುರ್ಗಾದೇವಿಯನ್ನು ಸೃಷ್ಟಿಸಿದರು. ಒಂಬತ್ತು ರಾತ್ರಿಗಳ ತೀವ್ರ ಯುದ್ಧದ ನಂತರ ನೋಡ್ರಿ ದುರ್ಗಾದೇವಿ ಮಹಿಷಾಸುರನನ್ನು ಸೋಲಿಸಿದ್ಲು ಅಂತ. ಮತ್ತು ಅವಳ ಒಂದು ವಿಜಯವನ್ನು ಗುರುತಿಸುವಂತಹ ಹತ್ತನೇ ದಿನವನ್ನು ವಿಜಯದಶಮಿ ಅಂತ ಆಚರಣೆಯನ್ನು ಮಾಡಲಾಗತ್ತೆ. ಇದು ಏನಂದ್ರೆ ಕೆಟ್ಟದ್ರ ಮೇಲೆ ಒಳ್ಳೆಯದರ ಒಂದು ವಿಜಯವನ್ನು ಸಂಕೇತಿಸುತ್ತೆ ನೋಡ್ರಿ. ಇನ್ನೊಂದು ಕಥೆಯಲ್ಲಿ ಏನಪ್ಪ ಅಂದ್ರೆ ಲಂಕಾದಲ್ಲಿ ಸೆರೆಯಿಂದ ಸೀತೆಯನ್ನು ರಕ್ಷಿಸಲು ರಾವಣನ ವಿರುದ್ಧ ಏನಪ್ಪ ಅಂದ್ರೆ ಯುದ್ಧ ಮಾಡಲು ರಾಮ ಸಿದ್ಧತೆ ನಡೆಸ್ತಾ ಇದ್ದ. ಯುದ್ಧದ ಮೊದಲು ರಾಮನು ದುರ್ಗಾದೇವಿಯ ಆಶೀರ್ವಾದವನ್ನು ಕೋರಿ ಪೂಜೆಯನ್ನು ಮಾಡ್ತಾನೆ. ಪೂಜೆಗೆ ಏನಪ್ಪ ಅಂದ್ರೆ ಅವನಿಗೆ ನೂರ ಎಂಟು ಕಮಲಗಳು ಬೇಕಾಗಿದ್ವು. ಮತ್ತು ಎಣಿಕೆಯನ್ನು ಪೂರ್ಣಗೊಳಿಸಲು ಅವ ಏನಪ್ಪ ಅಂತಂದ್ರೆ ತನ್ನ ಒಂದು ಕಣ್ಣನ್ನು ಅರ್ಪಿಸಲು ಹೊರಟಾಗ ದುರ್ಗಾದೇವಿ ಏನು ಮಾಡ್ತಾಳೆ ಅಂದ್ರೆ ಕಾಣಿಸ್ಕೊಂಡು ಆತನಿಗೆ ತನ್ನ ದೈವಿಕ ಶಕ್ತಿಯನ್ನು ನೀಡಿ ಆಶೀರ್ವಾದವನ್ನು ಮಾಡ್ತಾಳೆ. ಆ ದಿನ ನೋಡ್ರಿ ರಾಮ ಯುದ್ಧವನ್ನು ಗೆದ್ದ ಅಂತ ಹೇಳ್ತಾರೆ. ಹೆಚ್ಚುವರಿಯಾಗಿ ಇದನ್ನು ಹಿಮಾಲಯದ ರಾಜ ದಕ್ಷನ ಮಗಳು ಉಮಾ ನವರಾತ್ರಿಯ ಸಮಯದಲ್ಲಿ ಹತ್ತು ದಿನಗಳವರೆಗೆ ಮನೆಗೆ ಬರ್ತಾಳೆ ಅಂತ ನಂಬಲಾಗತ್ತೆ ನೋಡ್ರಿ. ಶಿವನನ್ನು ಮದುವೆಯಾಗಿ ಏನಪ್ಪ ಅಂದರೆ ಈ ಹಬ್ಬ ಅವಳು ಭೂಮಿಗೆ ಹಿಂದಿರುವುದನ್ನು ಆಚರಿಸ್ತಾರೆ ಅಂತಲೂ ಹೇಳಲಾಗತ್ತೆ. ಒಂಬತ್ತು ನವರಾತ್ರಿಗಳು ನೋಡ್ರಿ ಮತ್ತು ದುರ್ಗಾದೇವಿಯ ಅವತಾರಗಳನ್ನು ಕೂಡ ನೋಡೋಣ ಅಂತೆ. ಈಗೇನಪ್ಪ ಅಂತಂದ್ರೆ ನವರಾತ್ರಿ ಅಂತಂದ್ರೆ ಒಂಬತ್ತು ರಾತ್ರಿಗಳು ಅಮಾವಾಸ್ಯೆಯ ನಂತರ ಒಂದು ದಿನದ ಪ್ರಾರಂಭವಾಗುತ್ತೆ ನೋಡ್ರಿ. ನವರಾತ್ರಿಯಲ್ಲಿ ನೋಡ್ರಿ ಮೊದಲ ಮೂರು ದಿನಗಳು ದೇವಿಯನ್ನು ಶಕ್ತಿಯ ದೇವತೆಯಾದ ಶಕ್ತಿ ಅಂತ ಹೇಳಿ ಪೂಜೆ ಮಾಡ್ತಾರೆ. ಮುಂದಿನ ಮೂರು ದಿನಗಳನ್ನು ಸಂಪತ್ತಿನ ದೇವತೆಯಾದ ಲಕ್ಷ್ಮಿ ಅಂತ ಹೇಳಿ ಪೂಜೆಯನ್ನು ಮಾಡಲಾಗತ್ತೆ. ಕೊನೆಯ ಮೂರು ದಿನಗಳು ದೇವಿಯನ್ನು ಜ್ಞಾನ ಮತ್ತು ಬುದ್ಧಿವಂತಿಕೆ ದೇವಿಯಾದ ಸರಸ್ವತಿ ಅಂತ ಹೇಳಿ ಪೂಜೆಯನ್ನು ಮಾಡಲಾಗತ್ತೆ ನೋಡ್ರಿ. ಭಕ್ತರು ಸಾಮಾನ್ಯವಾಗಿ ಈ ಒಂದು ಟೈಮಲ್ಲಿ ಉಪವಾಸನ ಆಚರಣೆ ಮಾಡಿ ಕೆಲವೊಂದು ಪದಾರ್ಥಗಳನ್ನು ತಿನ್ನೋದನ್ನು ತ್ಯಜಿಸ್ತಾರೆ. ಉಪವಾಸ ಮಾಡೋರಿಗೆ ಅನುಕೂಲವಾಗುವಂತೆ ಏನಪ್ಪ ಅಂತಂದ್ರೆ ಉತ್ತರ ಭಾರತದಲ್ಲಿ ವಿಶೇಷ ನವರಾತ್ರಿ ಊಟಗಳನ್ನು ಕೂಡ ತಯಾರು ಮಾಡ್ತಾರೆ ನೋಡ್ರಿ. ಪೂರ್ವ ಭಾರತದೊಳಗೆ ನವರಾತ್ರಿನ ದುರ್ಗಾ ಪೂಜೆ ಅಂತಲೇ ಆಚರಣೆ ಮಾಡ್ತಾರೆ. ಇದು ವರ್ಷದ ಅತ್ಯಂತ ಮಹತ್ವದ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ಕಡೆನೂ ಗ್ರ್ಯಾಂಡಾಗಿ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಅದೇ ಥರ ಭಕ್ತಿ ಮತ್ತು ಶ್ರದ್ಧೆಯಿಂದ ಕೂಡ ಪುರಾಣ ಓದೋದು ಈ ಥರ ಎಲ್ಲ ಇರುತ್ತೆ ನೋಡಿರಿ. ಪ್ರತಿದಿನವೂ ಆಚರಿಸಲಾಗುವಂಥ ಪ್ರತಿಯೊಂದು ದಿನವೂ ಒಂದೊಂದು ದೇವಿಯ ಉಪಾಸನೆಯನ್ನು ಮಾಡುವಂಥದ್ದು. ಒಂಬತ್ತು ದಿವಸ ಈ ಥರ ಮಾಡ್ತಾರೆ ನೋಡಿರಿ. ಘಟಸ್ಥಾಪನೆಯಿಂದ ಹಿಡಿದು ಎಲ್ಲ ಮಾಡ್ತಾರೆ. ಮೊದಲನೇ ದಿನ ಶೈಲಪುತ್ರಿ, ಮತ್ತು ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮ, ಮೂರನೇ ದಿವಸ ಚಂದ್ರಘಂಟ ದೇವಿ, ನಾಲ್ಕನೇ ದಿನ ಕೂಷ್ಮಾಂಡ ದೇವಿ, ಮತ್ತು ಐದನೇ ದಿನ ಸ್ಕಂದ ಮಾತೆ, ಆರನೇ ದಿನ ಕಾತ್ಯಾಯನಿ, ಏಳನೇ ದಿನ, ಎಂಟನೇ ದಿನ ಮತ್ತು ಒಂಬತ್ತನೇ ದಿನ ಕಮ್ ಕ್ರಮವಾಗಿ ಏನಪ್ಪ ಅಂದ್ರೆ ಕಾಳರಾತ್ರಿ, ಮಹಾಗೌರಿ ಅಮ್ಮ, ಸಿದ್ಧಿದಾತ್ರಿಗಳಿಗೆ ಈ ಥರ ಸಮರ್ಪಿತವಾಗಿರುವಂಥ ಒಂಬತ್ತು ದಿವಸ ನೋಡಿರಿ. ಈ ಒಂದು ವಿಶೇಷವಾದ ಪೂಜೆಯನ್ನು ಒಂಬತ್ತು ದಿನಗಳ ಕಾಲ ಎಲ್ಲ ಕಡೆ ಆಚರಣೆಯನ್ನು ಮಾಡ್ತಾರೆ. ಪ್ರಾರಂಭವನ್ನು ನೋಡೋದಾದರೆ ನವರಾತ್ರಿ ಪ್ರಾರಂಭ ನೋಡ್ರಿ ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಶುರುವಾಗುತ್ತೆ, ಸೋಮವಾರ ದಿವಸ ಎರಡು ಸಾವಿರದ ಇಪ್ಪತ್ತೈದು. ಅವತ್ತಿನ ದಿವಸನೇ ಘಟಸ್ಥಾಪನೆ ಇರುತ್ತೆ. ತಿಥಿ ಬಂದು ಪ್ರತಿಪದ ತಿಥಿ ಇರುತ್ತೆ. ಆ ನಂತರ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಬ್ರಹ್ಮಚಾರಿಣಿ ಪೂಜೆ ಅಮ್ಮನವರು ದ್ವಿತೀಯ ತಿಥಿ ಇರುತ್ತೆ. ಇದನ್ನು ಸ್ಕ್ರೀನ್ಶಾಟ್ ಕೊನೆಗೆ ಹಾಕಿರ್ತೀನಿ ನೋಡಿರಿ ನಾನು, ನೋಡ್ಕೊಳ್ರಿ ನೀವು ಕೂಡ, ಅನುಕೂಲ ಆಗುತ್ತೆ. ಯಾವ್ಯಾವ ದಿವಸ ಏನು ಬಂದಿದೆ ಅಂತ ಅನುಕೂಲ ಆಗುತ್ತೆ ನೋಡಿರಿ. ಆ ನಂತರ ಇಪ್ಪತ್ತ್ನಾಲ್ಕು ಬುಧವಾರ ಚಂದ್ರಘಂಟ ಅಮ್ಮನವರ ಪೂಜೆ ತೃತೀಯ ತಿಥಿ. ಗುರುವಾರ ದಿವಸ ಇಪ್ಪತ್ತೈದನೇ ತಾರೀಕು ಕೂಷ್ಮಾಂಡ ದೇವಿ ಪೂಜೆ ಚತುರ್ಥಿ ತಿಥಿ. ಇಪ್ಪತ್ತಾರನೇ ತಾರೀಕು ಶುಕ್ರವಾರ ದಿನ ನೋಡಿರಿ ಸ್ಕಂದ ಮಾತಾ ಪೂಜೆ. ಆ ನಂತರ ಆ ದಿವಸ ಮಹಾಪಂಚಮಿ ಇರುತ್ತೆ. ಮತ್ತು ಇಪ್ಪತ್ತೇಳನೇ ತಾರೀಕು ಸೆಪ್ಟೆಂಬರು ಶನಿವಾರ ಮಹಾಕಾತ್ಯಾಯಿನಿ ಅಮ್ಮನವರ ಪೂಜೆ ಮಹಾಷಷ್ಠಿ ಇರುತ್ತೆ. ಇಪ್ಪತ್ತೆಂಟನೇ ತಾರೀಕು ಸೆಪ್ಟೆಂಬರ್ ಭಾನುವಾರ ಕಾಳರಾತ್ರಿ ಪೂಜೆ ಮಹಾಸಪ್ತಮಿ ಇರುತ್ತೆ ಆ ದಿವಸ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಮಹಾಗೌರಿ ಅಮ್ಮನವರ ಪೂಜೆ ಮಹಾ ಅಷ್ಟಮಿ ಇರುತ್ತೆ ಆ ದಿವಸ. ಮೂವತ್ತನೇ ತಾರೀಕು ಮಂಗಳವಾರ ಸೆಪ್ಟೆಂಬರ್ ಸಿದ್ಧಿದಾತ್ರಿ ಅಮ್ಮನವರ ಪೂಜೆ ನೋಡಿರಿ, ಮಹಾನವಮಿ ಆ ದಿವಸ. ಒಂದನೇ ತಾರೀಕು ಅಕ್ಟೋಬರ್ ವಿಜಯದಶಮಿ ಇದೆ ಕೊನೆಯ ದಿನ ನೋಡಿರಿ, ದಶಮಿ ತಿಥಿ ಇರುತ್ತೆ ಈ ದಿವಸ. ಒಂಬತ್ತು ದಿವಸಗಳು ಒಂಬತ್ತು ದೇವಿಯರ ಅವತಾರವನ್ನು ಪೂಜಿಸುವಂಥ ಟೈಮ್ ನೋಡಿರಿ. ಮತ್ತು ಪ್ರಮುಖ ದಿನಾಂಕಗಳು ನೋಡೋದಾದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಘಟಸ್ಥಾಪನೆ ಇರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು. ಮಂಗಳವಾರ ನೋಡಿರಿ ಮೂವತ್ತನೇ ತಾರೀಕು ಸೆಪ್ಟೆಂಬರ್ ದುರ್ಗಾಷ್ಟಮಿ ಇರುತ್ತೆ. ಮಹಾನವಮಿ ಬಂದು ಅಕ್ಟೋಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಮಹಾನವಮಿ. ಇವು ಮೂರು ಏನಪ್ಪ ಅಂದರೆ ವಿಶೇಷವಾದ ದಿನಾಂಕಗಳಂತಲೇ ಹೇಳ್ಬೋದು. ಮತ್ತು ಒಂದು ಸರಿ ಅದನ್ನು ನೋಡ್ಕೊಳ್ರಿ, ಯಾವ್ಯಾವ ದಿವಸ ಯಾವ ದೇವರು ಅಂತ ಗೊತ್ತಾಗುತ್ತೆ, ಯಾವಾಗ ಪ್ರಾರಂಭ ಯಾವಾಗ ಅಂತ್ಯ ಅನ್ನೋದನ್ನು ಕೂಡ ಹೇಳಿದ್ದೀನಿ ನೋಡಿರಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಬಣ್ಣಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಯಾವ್ಯಾವ ದಿನ ಯಾವ್ಯಾವ ಬಣ್ಣಗಳು ಬರ್ತವೆ ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ನೋಡಿರಿ, ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.